Welcome to my another vlog. ನಾ ಇವತ್ತು ಎಲ್ಲಿ ಹೊಂಟೇವು ಅಂದ್ರೆ ಅಂಜನಾದ್ರಿ ಬೆಟ್ಟಕ್ಕೆ ಹೊಂಟೇವಿ. ನಾನು, ಗೌರವ ಮತ್ತು ಅಜೀಮ, ರಾಜೇಶ, ರಿಷಿ ಮಿಸ್ ಆದ ಇದ್ರೊಳಗೆ. ಆಮೇಲೆ ಈಗ ಎಷ್ಟು ನಂಬರ್ದಾಗ, 8ನೇ ನಂಬರ್ದಾಗ ಐತಂತೇನ ಟ್ರೈನ್. ನಾವು ನೋಡಿದ್ರೆ ಈಗ ಇಲ್ಲಿ ಹೊಂಟೇವಿ. ತಡ್ರಿ, ಟ್ರೈನ್ ಹತ್ತೋ ಮುಂದೆ ಸಿಗ್ತೇನೆ. ಈಗೆಲ್ಲದೇವ ಅಂದ್ರೆ ಟ್ರೈನ್ ಕಡೆ ಹೊಂಟೇವಿ. ಜಸ್ಟ್ ನಡ್ಕೊಂತ 4ನೇ ಪ್ಲಾಟ್ಫಾರ್ಮ್ದಾಗ ಅದೇವಿ. ಟ್ರೈನ್ ನೋಡಿದ್ರೆ 6ನೇ ಪ್ಲಾಟ್ಫಾರ್ಮ್ದಾಗ ಐತಿ. ಇಲ್ಲಿಂದ ನಡ್ಕೊಂತ ಹೊಂಟೇವಿ. ಬರೋಬ್ಬರ 1 ಕಿಲೋಮೀಟ್ರ್ ಐತಿ, ನಡ್ಕೊಂತ ಹೊಂಟೇವಿ. ನೋಡಿದ್ರೆ ಮುಂದೆ ಇವ್ರು ಇಬ್ಬರು ಅದಾರ ಇಲ್ಲಿ, ಗೌರವ ಮತ್ತು ಅಜೀಮ. ಇಲ್ಲಿ ನೋಡಿದ್ರೆ ನಾನು ರಾಜೇಶ್ ಅದೇವಿ. ಸಾಕಾಗಿತ್ತು ಮರ. ಅಲ್ಲಿ ನೋಡಿದ್ರೆ ರಿಷಿ ಕೈ ಎಬ್ಬಿಸ್ಬಿಟ್ಟಾನ, ಬರ್ತಾನ ಬರ್ತಾನ ಅಂತೇಳಿ. ಅವ್ರ ಮನ್ಯಾಗಂತೂ ಬಿಡಾತ ಇಲ್ಲ ಅವನ. ಈಗ ನೋಡಿದ್ರೆ ಜಸ್ಟ್ ಟ್ರೈನ್ ನಿಂತೈತಿ, ಬರ್ರಿ ಅಲ್ಲೇ ಸಿಗ್ತೇವಂತ. ಈಗ ಜಸ್ಟ್ ಎಲ್ಲಿ ಬಂದೇವು ಅಂದ್ರೆ ಟ್ರೈನ್ ಹತ್ರ ಬಂದೇವಿ. 6ನೇ ಪ್ಲಾಟ್ಫಾರ್ಮ್ದಾಗ ಐತಿ ಟ್ರೈನ್. ಇಲ್ಲಿ ನೋಡಿದ್ರೆ ಬಿಸಿಲು ಮಾರಿಗೆ ಬಡಿಯತೈತಿ. ಇವ್ರು ನೋಡಿದ್ರೆ ಮುಂದೆ ನಾನು ಬಿಟ್ಟು ಹೊಂಟಾರ ಇವ್ರು ಎಷ್ಟ್ರು. ಇವ್ರು ನೋಡಿದ್ರೆ ಇಲ್ಲಿ ಒಬ್ಬ ಅದಾನ. ಸಾಕಾಗೋಪ್ಪ, ಅಲ್ಲಿಂದ ಇಲ್ಲಿಗೆ ನಡ್ಕೊಂತ ಬರೋದು 1 ಕಿಲೋಮೀಟ್ರ್. ಖಾಲಿ ಇದ್ರೆ ಆರಾಮ ನಿದ್ದೆ ಮಾಡ್ಕೊಂತ ಹೊಕ್ಕೇವಂತ. ನಿದ್ದೆ ಆಗಿಲ್ಲ. ನಾವು ನೋಡಿದ್ರೆ ಲಘು ಲಘು ಎದ್ದು ಬಂದೇವಿ. ಇವನು 4ಕ್ಕೆ ಎದ್ದಾನ ಮಗ. 4ಕ್ಕೆ ಎದ್ದು ಫೋನ್ ಹಚ್ಚಾನ, ಬಾಲೆ ಹೋಗೋಣ ಅಂತ. ಅದಕ್ಕೆ ಈಗ ಹೊಂಟಿದ್ದ. ಬರ್ರಿ, ನಿಮ್ಗೆ ಸೀಟ್ ಒಳಗೆ ಕುಂತ ಖಾಲಿ ಇದ್ರೆ ತೋರಿಸ್ತೇನೆ ಅಂತ ಟ್ರೈನ್ದಾಗ. ಈಗ ನೋಡ್ರಿ ಫ್ಯಾಮ್ಲಿ, ಎಲ್ಲಿ ಬಂದೇವ ಅಂದ್ರೆ ಜಸ್ಟ್ ಟ್ರೈನ್ದಾಗ ಹತ್ತೇವಿ. ಟ್ರೈನ್ದಾಗ ಹತ್ತಿ ಬಂದೇವಿ. ನೋಡಿದ್ರೆ ಖಾಲಿ ಖಾಲಿ ಐತಿ. ನಮ್ಗೆ ಇಲ್ಲಿ ಸೀಟ್ ಸಿಕ್ಕೈತಿ. ನಾನು, ಗೌರವ್, ಅಜೀಮ್. ಇವ್ ನೋಡಿದ್ರೆ ತಿನ್ಕೊಂಡ್ ಕುಂತಾನ ಮಗ ಇಲ್ಲಿ. ಇಲ್ಲದ ನೋಡಿ. ಇವ್ ನೋಡ್ರಿ, ಇವ್ ಚಾ ಕೊಡಿಸ್ಲಿಲ್ಲ, ಏನು ಕೊಡಿಸ್ಲಿಲ್ಲ. ಒಂದೀಟ ಹಂಗೆ ಕುಡಿಯತ್ತಾನ ಒಬ್ನ. ನಮಗೆ ಸೀಟ್ ಇಲ್ಲಿ ಖಾಲಿ ಸಿಕ್ಕೈತಿ. ಬರ್ರಿ ತೋರಿಸ್ತೇನೆ ಅಂತ. ಹೋಗ್ತಾ ಅಂದ್ರೆ ಜಸ್ಟ್ ಮೂವ್ ಆಗೈತೆ ಟ್ರೈನ್. ಇಲ್ಲಿ ನೋಡ್ರಿ, ಇಲ್ಲಿ ಕಾಣತ್ತಿರ್ಬೋದು ಎಷ್ಟು ಸ್ಲೋ ಆಗಿ ಹೊಂಟೈತಿ. ಹಿಂಗೆ ಹೋದ್ರೆ ನಾವು ನಾಳೆ ಹೋಗಿ ಮುಟ್ತೇವಂತ. ಏನು ಮಾರ, ಟೈಮ್ ಆಗೈತಿ. ಅಲ್ಲಿ ನೋಡಿದ್ರೆ ಬಿಸಿಲು ಇರ್ತೈತಿ, ಹತ್ತಾಕಾಗಂಗಿಲ್ಲ ಜಾಸ್ತಿ. ನೋಡು, ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಕಮೆಂಟ್ ಸೆಕ್ಷನ್ದಾಗ ಕಮೆಂಟ್ ಹಾಕ್ರಿ. ಅಲ್ಲಿ ಹೋಗಿ ಮುಂದೆ ಗದಗದಾಗ ಸಿಗ್ತೇವಂತ. ಅಂದ್ರೆ ನಿಯರ್ ಹೊಸಪೇಟೆ ಅದೇವಿ, ಹೊಸಪೇಟೆ ನಿಯರ್ ಅದೇವಿ. ನೋಡ್ರಿ, ಇಲ್ಲಿ ನೀರೇ ಇಲ್ಲ, ಏನಿಲ್ಲ ಇಲ್ಲೇ.
Near Hosapete, next stop Hosapete ರೀ ನಮ್ಮ. ಅಲ್ಲಿ ಇಳಿದ ಅಲ್ಲಿಂದ ಗಾಡಿ ತಗೊಂಡ ಅಂಜನಾದ್ರಿಗೆ ಹೋಗ್ಬೇಕು. ಬರೋಬ್ಬರ 3ರಿಂದ 3.5 ತಾಸು ಆತ್ರಿ ಇಲ್ಲಿ ಕುಂತ್ ಕುಂತ್ ಕುಂತ ಸಾಕಾಗೈತಿ. ಈಗ ಅಲ್ಲಿ ಹೋಗಿ ಹೊಸಪೇಟೆಗೆ ತೋರಿಸ್ತೇನೆ ಬರ್ರಿ. ಎಲ್ಲದೇವ್ರಿ ಅಂದ್ರೆ, ಈಗ ಎಲ್ಲದೇವ್ರಿ ಅಂದ್ರೆ ಎಕ್ಸಾಕ್ಟ್ ಹೊಸಪೇಟೆ ಇದೆ ನೋಡ್ರಿ. Hosapete station, Hosapete platform number 2. ಇವರಿಬ್ರು ಮೂರು ಮಂದಿ ನಡ್ಕೊಂಡು ಹೊಂಟ್ರ ಫಸ್ಟ್ ಕ್ಲಾಸ್. ನಾವು ನೋಡ್ರಿ. ಈ ನೆಕ್ಸ್ಟ್ ಎಲ್ಲಿ ಹೋಗುದು ಅಜೀಮ್? ಎಲ್ಲಿ ಹೋಗುದು ನೆಕ್ಸ್ಟ್? ಇಲ್ಲಿ ಹೇಳಿ. ಅಂಜನಾದ್ರಿ. ಅಂಜನಾದ್ರಿ ಬೆಟ್ಟ ಅಂದ್ ಗೊತ್ತ ಹೇಳ ಅಂದೆ.
ಸ್ಟೇಷನ್ ಇಂದ ಹೊರಗೆ ಹೋಗೋದು, ಅಲ್ಲಿಂದ ಅಂಜನಾದ್ರಿ ಬೆಟ್ಟಕ್ಕೆ ಹೋಗೋದು.
ಬರ್ರಿ, ಹೊರಗೆ ಸಿಗ್ತೇನೆ ಅಂತ ನೋಡೋಣ. ಈಗ ಎಲ್ಲಿದ್ದೇವ್ರಿ ಅಂದ್ರೆ ಎಕ್ಸಾಕ್ಟ್ ಎಂಟ್ರನ್ಸ್. ಎಕ್ಸಿಟ್. ಖಾಲಿ ಖಾಲಿ ಹೊಸಪೇಟೆ ಸ್ಟೇಷನ್ ಇದು. ಎಕ್ಸಿಟ್, ಎಂಟ್ರನ್ಸ್ ಆ ಕಡೆ ಐತಿ. ಈಗ ನಾವು ಇದ್ರ ಅದೇನು ಬಿಡು. ಇಲ್ಲಿ ನೋಡ್ರಿ, no photography, no video recording. ಆದರೂ ನಾವು ಮಾಡು ಅಂತಾರೆ.
ಅದಕ್ಕೆ ಅಂತಾರೆ.
ಊಟ ಮಾಡ್ಬೇಕಂದ್ರೆ ಪ್ಲೇಟ್ ಸಿಗಾತಿಲ್ರಿ ಅಲ್ಲೇ. ನಾವು ನೋಡಿದ್ರೆ ಇಲ್ಲಿ ಸುಮ್ಮನೆ ಬಂದ್ಬಿಟ್ವಿ ನೀರು ಕುಡ್ದು. ಅದಕ್ಕೆ ಸುಮ್ಮನೆ ಈಗ ಡೈರೆಕ್ಟ್ ಅಂಜನಾದ್ರಿ ಬೆಟ್ಟಕ್ಕೆ ಹೋಗ್ಬೇಕಂತೈತಿ. ಅಂಜನಾದ್ರಿ ಬೆಟ್ಟಕ್ಕೆ ಹೋಗಿ.
ವಾಯ್ಸ್ ಯಾಕೆ ಅಷ್ಟು ಆಯ್ತು? ಜೋರ್ ಮತ್ತೆ.
ವಾಯ್ಸ್ ಜೋರು ಬರ್ಬೇಕಂದ್ರೆ ತಿಂದಿಲ್ಲಲ್ಪ ಏನು.
ಈಗ
ಇದು ನೋಡ್ರಿ, ಇದು ನಮ್ಮ ಆಟೋ. ನಾವು ಇಲ್ಲಿ ಆಟೋ ಮಾಡೇವಿ ಹೊಸಪೇಟೆಯಿಂದ ಎಲ್ಲ ಕಡೆ ಟೂರಿಸ್ಟ್ ಗೈಡ್ ಅವ್ರ. ಆಟೋ ಮಾಡ್ಕೊಂಡು ಬಂದೇವಿ. ಈಗ ಜಸ್ಟ್ ಎಲ್ಲ ಕಡೆ ಅಡ್ಡಾಡಿವಿ. ಈಗ ನೆಕ್ಸ್ಟ್ ಏನು ತೋರಿಸ್ತೇನೆ ಅಂದ್ರೆ ನಿಮ್ಗೆ ಅಂಜನಾದ್ರಿ ಬೆಟ್ಟ ತೋರಿಸ್ತೇನೆ. ಈಗ ಎಲ್ಲದೇವ್ರಿ ಅಂದ್ರೆ ಜಸ್ಟ್ ಆಟೋದಾಗ ಅದೇವಿ. ನೋಡ್ರಿ, ನಿಮ್ಗೆ ತೋರಿಸ್ತೇನೆ ಅಂತ ಕ್ಲಿಪ್. ಇದನ್ನು ತೋರಿಸೋದು ಕಡಿ.
ಅಲ್ಲ.
ಅಲ್ಲಿ ಐತಿ ನೋಡ್ರಿ ಮ್ಯಾಗ.
ಜೋರ ಮಾತಾಡಿ.
ಅದ ನೋಡ್ರಿ ಬೆಟ್ಟ, ಕಾಣತ್ತಿಲ್ಲ. ಈಗ ಎಲ್ಲಿ ಬಂದೇವು ಅಂದ್ರೆ ಜಸ್ಟ್ ಊಟ ಗೀಟ ಮಾಡಕ್ಕೆ ಬಂದೇವಿ. ಊಟಕ್ಕೆ ಏನು ತೊಗೊಂಡೇವು ಅಂದ್ರೆ ಪಲಾವ್ ತೊಗೊಂಡೇವಿ. ಅದು ನಾನು ಮತ್ತು ಗೌರವ ಬರೀ ಎರಡು ಪಲಾವ್ ತೊಗೊಂಡೇವಿ.
ಜೋರ್ ಮಾತಾಡ್ಲಿ.
ಇದೊಂದು ಪಲಾವ, ಅದೊಂದು ಪಲಾವ್. ನೋಡಿದ್ರೆ ನಾಲ್ಕು ಮಂದಿ ತಿನ್ನತ್ತೇವೆ ನಾವು. ನಾಲ್ಕು ಮಂದಿ ತಿಂದು ಬೆಟ್ಟ ಹತ್ಬೇಕೀಗ, ಯಾಕಂದ್ರೆ ಬೆಳಗ್ಗಿಂದ ಏನು ತಿಂದಿರ್ಕಿಲ್ಲ. ನೋಡ್ರಿ ಹೆಂಗೈತಿ ಡ್ರೆಸ್. ಜೈ ಶ್ರೀರಾಮ್ ಅಂತ, ಜೈ ಶ್ರೀರಾಮ್ ಅಂತ ಐತಲ್ಲ, ಜೈ ಶ್ರೀರಾಮ್ ಐತಿ ಐತಿ.
ಡ್ರೆಸ್ ಎಲ್ಲ ಜಾಮ್.
ನಿಮ್ಗೆಲ್ಲಿ ಸಿಗ್ತೇವಂದ್ರೆ ಬೆಟ್ಟ ಹತ್ತು ಮುಂದೆ ಸಿಗ್ತೇವಂತ ಬರ್ರಿ. ಅದೇ ರೀ, ಅಂದ್ರೆ ಜಸ್ಟ್ ಅಂಜನಾದ್ರಿ ಬೆಟ್ಟದಾಗದೆ ನೋಡ್ರಿ. ಜಸ್ಟ್ ಈಗ ಊಟ ಮಾಡಿದ್ವಿ. ಊಟ ಏನಂದ್ರೆ ಪಲಾವ. ನಿಮಗೆ ತೋರ್ಸೇನಲ್ಲ, ಇನ್ನ ಐತ್ರಿ. ಆ ಕಡೆ ಇದೆ ಹೋಗುದ, ಈ ಕಡೆ ಅಂತ ನೋಡ್ರಿ ಹೋಗುದ. ಇಲ್ಲೊಂದು ದಾರಿ ಐತಿ, ಇಲ್ಲೊಂದು ದಾರಿ ಐತಿ, ಇಲ್ಲೊಂದು ಐತಿ. ಜೈ ಶ್ರೀರಾಮ್. ಡ್ರೀಮ್ ಪ್ಲೇಸ್ ರೀ ಇದು. ಬರ್ಬೇಕಂತ ಬರ್ಬೇಕಂತ ಜಗ್ಗಿ ಆಸೆ ಐತೆ.
ಅಲ್ಲಿ ಕಾಣತ್ತ ನೋಡಿ ಆಂಜನೇಯ.
ಬರ್ಬೇಕಂತ ಬರ್ಬೇಕಂತ ಭಾಳ ಆಸೆ ಐತಿ. ಇವತ್ತು ಬಂದೇವಿ. ಅದು ನಾನು, ರಾಜೇಶ, ಗೌರವ, ಅಜೀಮ.
ಅಂತೂ ಇಂತೂ ಬರಂಗಾತ.
ಎಲ್ಲ ಬೆಟ್ಟ ಹತ್ತೋದಕ್ಕಿಂತ ಈ ಬೆಟ್ಟ ಹತ್ತಿ ತೋರಿಸ್ರಿ. ಹೌದಂತೇಳಿ. ಹಿಂದಿಂದ 300 ಚಿಲ್ಲರ್ ಮೆಟ್ಲು ಅದಾವ, ಮುಂದಿಂದ 570ರ ಮೆಟ್ಲ ಇರ್ಬೇಕು. ಇದೆ ನೋಡ್ರಿ ಹನುಮ. ನೋಡ್ರಿ ಮೆಟ್ಲ.
ಅಲ್ಲಿ ಕುಂತ್ರಲ್ಲ, ಆ ಕಡೆ ಫೋನ್ ರಸ್ಕೊಂಡು.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜಯ ಜಯ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಮತ್ತೆ ಎಲ್ಲಾರು ಬಿಟ್ಟು ಹೋದ್ರೆ ಏನು ಗೊತ್ತಿತ್ತು? ಇವತ್ತು
ಬಾ ರಾಜೇಶ್ ನೋಡ್ರಿ ಇಲ್ಲಿ ಹತ್ತಾತನ. ಗೌರವ ಅಜೀಮಗಂತೂ ಸಾಕಾಗ್ಬಿಟ್ಟೈತಿ. ಅದೇನಂತಾರಲ್ಲ ಅದ ಹೋಗ್ಬಿಟ್ಟೈತಿ. ಹತ್ಬೇಕ್ರಿ, ಈ ವಯಸ್ಸಾಗ ಮಾಡಲಿಲ್ಲ ಅಂದ್ರೆ ಯಾವಾಗ ಮಾಡ್ತೀರಿ ನೋಡ್ರಿ. ಅಜ್ಜಿಯರು ಹತ್ತಾತಾರ ಇಬ್ರು.
ನಿನಗೆ ಹತ್ತಾಗ ಆತಿಲ್ಲ, ಜಲ್ದಿ ಜಲ್ದಿ ಹತ್ತು.
ಎಷ್ಟು ರೀ ಅಜ್ಜಿ ನಿಮ್ಗೆ ಏಜ್? ಎಷ್ಟು ರೀ ಏಜ್ ನಿಮ್ಗೆ?
ಒಂದ ಕುರಿ ಮರಿ ಇಲ್ಲ.
ಹೌದ್ರಿ.
ಅಷ್ಟು ಕುರಿಗೆ ಒಂದೊಂದು ಮರಿ ಅದಾವು.
ನೋಡ್ರಿ ಇವ್ರು ಯಾವ ರೀ ಅಜ್ಜಿ? ಹಾಂ ರೀ, ಶಿರೋಳ್.
ಸಿಕ್ತು.
ಶಿರೋಳ್.
4 ಸಾಲ್
ಈಗ ಎಷ್ಟು ಮೆಟ್ಲಾಗ್ಯಾವ ಇನ್ನು ಗೊತ್ತಿಲ್ಲ. ಅಂದಾಜು ಮುಗ್ದಿರ್ಬೇಕು ಒಂದು 200 ಮೆಟ್ಲ.
ಜಾಸ್ತಿ ನೋಡ್ತು ಬಲೆ.
ಬರೋಬ್ಬರಿ ಇನ್ನೊಂದು 5 ನಿಮಿಷ ಬರ್ತೇವಂತ ಅಲ್ಲೇ.
ಅವ್ರ ಮಿಂದರ್ ಓವರ್ ನೀವು.
हो जन्म जन्म की खोज बताए, राम से चल के राम पे आए, प्रेम कोई हम और न जाने, राम से रूठे।
ಅಷ್ಟು ಸುಲಭ ಅಲ್ರಿ ಹತ್ತಾಕ. 575 ಸ್ಟೆಪ್ಸ್ ಅಂತೂ ಇಂತೂ ಕಂಪ್ಲೀಟ್. ಅಂತೂ ಇಂತೂ ನಾನು ರಾಜೇಶ ಬಂದ್ವಿ. ಅವ್ರಿನ್ನ ಗೌರವದು ಇನ್ನ ಹಿಂದೆ ಅದಾರ.
ಬಂದ್ರೆ ನೋಡಿ.
ಇಲ್ಲದಾರ ನೋಡ್ರಿ, ಬರತ್ತಾರ ಗೌರವ ಅಜೀಮ. ಸಾಕಾತ್ರಿ, ವಯಸ್ಸಾದವರು ಬರತ್ತಾರ ಅಂದ್ರೆ ತಿಳ್ಕೊಂಬಿಡ್ರಿ ಎಷ್ಟು ಶಕ್ತಿ ಐತೆ ಅಂತ ದೇವ್ರಿಗೆ. ಆದಷ್ಟು ಜನ ಬರ್ರಿ, ಬಂದು ಜೀವನದಾಗ
ದರ್ಶನಕ್ಕೆ
ಒಂದ್ಸಲಾರ ನೋಡ್ರಿ, ಯಾಕಂದ್ರೆ ಅಷ್ಟು ಪವರ್ಫುಲ್ ಐತಿ ದೇವ್ರ.
ಈಗ ಎಲ್ಲದೇವ್ರಿ ಅಂದ್ರೆ ಜಸ್ಟ್ ಅಂದ್ರ ಜಸ್ಟ್ ಅಂಜನಾದ್ರಿ ಬೆಟ್ಟ.
एक है चंदन, एक है पानी। राम सिया राम सिया राम।
ಇರಲಿಲ್ಲ, ಅದರ ಸಂಬಂಧ ಈಗ ಜಸ್ಟ್ ಬಂದೆ ಹೊರಗೆ. ಕಾಲ ಚುರು ಚುರು ಸುಡಾತವ ನೋಡ್ರಿ ಇಲ್ಲಿ. ಇಲ್ಲಿಂದ ಹೆಂಗೆ ಕಾಣುತ್ತ ವ್ಯೂ.
सिया राम सिया राम जय जय राम। राम सिया राम सिया राम जय जय राम।
ಎಲ್ಲ ದೇವ್ರ ಫಸ್ಟ್ ಇಯರ್ದಾಗಿಂದ ಅನ್ಕೊಂಡಿದ್ದೆ ಬರ್ಬೇಕು ಬರ್ಬೇಕು ಬರ್ಬೇಕಂತ. ಅದು ನಮ್ಮ ಸರ್ ಜೊತೆ ಬರ್ಬೇಕಂತಿತ್ತು, ಬಟ್ ಆಗಲಿಲ್ಲ. ಕೊನೆಗೂ ಬಂದ್ವಿ ಇವತ್ತು ಅಂಜನಾದ್ರಿ ಬೆಟ್ಟಕ್ಕೆ. ನಾನೂರ ನೋಡೋಣಂತೆ. ಅಲ್ಲಿ ಹಿಂದಿಂದ 300 ಚಿಲ್ಲರ್ ಅಂತ ಹೇಳಿದೆ ಅಲ್ಲ ಮೆಟ್ಲ, ಅಲ್ಲೈತ್ರಿ ಅದು. ಇಲ್ಲಿ ನೋಡಿದ್ರೆ ಆ ಕಡೆ ಎಂಟ್ರೆನ್ಸ್ ಪಾಯಿಂಟ್, ಆ ಕಡೆ ಎಕ್ಸಿಟ್ ಪಾಯಿಂಟ್. ಬರ್ರಿ, ಇನ್ನೇನಿಲ್ಲ, ತೆಳಗೆ ಹೋಗ್ಬೇಕು, ತೆಳಗೆ ಹೋಗಿ ಸಿಗ್ತೇನಂತ. ಈಗೆಲ್ಲದೇವ್ರಿ ಅಂದ್ರೆ ಜಸ್ಟ್ ಮೆಟ್ಲ ಇಳಿಯತ್ತೇವಿ. ದರ್ಶನ ಅದು ಚಲೋ ಆತ, ಆರಾಮ. ಹೋಗಾಕ 10 ನಿಮಿಷ, ಬರಾಕ 10 ನಿಮಿಷ,
10 ನಿಮಿಷ
10 ನಿಮಿಷ,
20 ನಿಮಿಷ ಆದ್ರೂ ತೊಗೊಂಡಿಲ್ಲ ಮಗನ, ನಾನು ಡುಗಿಸ್ಕೊಂಬಂದೆ ನಿಂಗೆ.
10 10 ನಿಮಿಷ ತೊಗೊಂಡ್ವಿ.
ಎಬ್ಬಿಸ್ಕೊಂಬರೋದೊಂದು ಬಾಕಿ ಇತ್ತು ನೀನು.
ಊಟನೂ ಮಾಡ್ಬೇಕ್ರಿ ಇನ್ನೂ ಸ್ವಲ್ಪ. ಊಟ ಮಾಡಿ ದೇವ್ರ ದರ್ಶನ ಅಂತೂ ಚಲೋ ಆತ. ಈಗ ಎಲ್ಲದೇವ್ರಿ ಅಂದ್ರೆ ಎಕ್ಸಾಕ್ಟ್ ಟ್ರೈನ್ದಾಗ ಅದೇವಿ. ಟ್ರೈನ್ದಾಗ ಅದೇವಿ ಯಾಕಂದ್ರೆ ಆಗಲೇ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಚಾರ್ಜ್ 0%. ಜಸ್ಟ್ ಈಗ ಚಾರ್ಜ್ ಇಟ್ಟು ನೋಡಿ, ಇಲ್ಲಿ ಚಾರ್ಜ್ ಇಟ್ಟು ಇಷ್ಟೊತ್ತನ ಈಗ ಏನು ಮಾಡತ್ತೆ. ಊಟ ಎಲ್ಲ ಏನಿಲ್ಲ, ಹಾಸ್ಟೆಲ್ದಾಗ ಹೋಗ್ಬೇಕು. ಟೈಮ್ ನೋಡಿದ್ರೆ 9:40 ಆಗೈತಿ ಎಕ್ಸಾಕ್ಟ್ ನೈಟ್. ಇನ್ನು ನೋಡಿದ್ರೆ ನಾವು ಟ್ರೈನ್ದಾಗ ಅದೇವಿ. ಈಗ ಎಲ್ಲಿದೇವು ಅಂದ್ರೆ ಅಣ್ಣಿಗೇರಿದಾಗ ಅದೇವಿ. ಹೋಗ್ತೀವ್ರಿ ಇನ್ನೊಂದು ಅರ್ಧ ತಾಸ್ದಾಗ ಹೋಗ್ತೀವಿ. ಹೆಂಗಾಗೈತಂತ ವಿಡಿಯೋ ಕಮೆಂಟ್ ಸೆಕ್ಷನ್ದಾಗ ಕಮೆಂಟ್ ಮಾಡೋದು ಮರಿಬ್ಯಾಡ್ರಿ. ಇವತ್ತಿನ ಪೂರ್ತಿ ನೋಡ್ರಿ, ಸ್ಟಾರ್ಟಿಂಗಿಂದ ಎಂಡ್ವರೆಗೂ ನೋಡ್ರಿ. ಏನು ಸೇರ್ತು ಏನು ಸೇರ್ಲಿಲ್ಲ ಅಂತ ಕಮೆಂಟ್ ಸೆಕ್ಷನ್ದಾಗ ಹಾಕ್ರಿ. ಆಮೇಲೆ ಬೆಲ್ ಐಕಾನ್ ಆನ್ ಮಾಡಿರಿ. ನಾವು ಇವತ್ತು ಅಂಜನಾದ್ರಿ ಬೆಟ್ಟಕ್ಕೆ ಹೋಗಿದ್ವಲ್ಲ, ನೋಡ್ರಿ ಯಾವ ಥರ ಐತಿ. ನಮಗೆ ಎಂಜಾಯ್ಮೆಂಟ್ ಆತು, ಯಾಕಂದ್ರೆ ನಾವು ಭಾಳ ವರ್ಷದಿಂದ ಆಸೆ ಇಟ್ಟಿದ್ವಿ ಹೋಗ್ಬೇಕು ಹೋಗ್ಬೇಕು ಹೋಗ್ಬೇಕಂತ. ಲಾಸ್ಟಿಗೆ ಇವತ್ತು ಕಾಲ ಕೂಡಿ ಬಂದೈತಿ.
ಹಾಯ್ ಫ್ಯಾಮ್ಲಿ, ಅಂಜನಾದ್ರಿ ಬೆಟ್ಟದ ಲಾಗ್ ಹಾಕೀನಿ. ಯಾವ ಥರ ನಿಮ್ಗೆ ಅನ್ಸೈತಿ ಅದು ಕಮೆಂಟ್ ಸೆಕ್ಷನ್ದಾಗ ಕಮೆಂಟ್ ತಿಳಿಸ್ರಿ. ಲಾಗ್ ಪೂರಾ ನೋಡ್ರಿ, ಸ್ಟಾರ್ಟಿಂಗಿಂದ ಎಂಡ್ವರೆಗೂ ನೋಡ್ರಿ. ಯಾವ ಥರ ಅನ್ಸುತ್ತಲ್ಲ ನಿಮ್ಗೆ, ಚಲೋ ಅನ್ಸಿದ್ರೆ ಕಮೆಂಟ್ ಹಾಕ್ರಿ. ಜೈ ಶ್ರೀರಾಮ್ ಅಂತ ಹಾಕೋದು ಮರಿಬೇಡ್ರಿ. ಆದಷ್ಟು ಕವರ್ ಮಾಡೇನಿ, ನನಗೆ ಯಾವ ಥರ ತೋರಿಸ್ಬೇಕಲ್ಲ ಆ ಥರ ತೋರಿಸೇ ಬಿಟ್ಟೆ ನಿಮಗೆ ವಿಡಿಯೋದಾಗ. ಪೂರ ಕವರ್ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಬ್ಯಾಟ್ರಿ ಡೌನ್ ಇತ್ತು ನಮ್ಮದು, ಆಗಲಿಲ್ಲ. ಆಮೇಲೆ ನೋಡಿರಿ, ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮಾಡೋಣಂತ ವಿಡಿಯೋದಾಗ ನೆಕ್ಸ್ಟ್ ಮಾಡೋಣಂತ ವಿಡಿಯೋ. ಮತ್ತು ನೋಡಿರಿ ಫ್ಯಾಮ್ಲಿ, ಈಗ ಎಲ್ಲರಿಗೆ ಆಸೆ ಇರುತ್ತೆ ಹೋಗಿ ಬರೋದು ಅನ್ನೋದು. ನೀವು ಹೋಗಿ ಬರ್ರಿ, ಜೀವನದಾಗ ಒಂದು ಸಲ ನೋಡಬೇಕಾ. ಆ ಬೆಟ್ಟ ಹತ್ತೋದೇನು ಎಕ್ಸ್ಪೀರಿಯನ್ಸ್ ಐತಲ್ಲ, ಮಸ್ತ್ ಐತಿ. ಯಾಕಂದ್ರೆ ನಾವು ಮಧ್ಯಾಹ್ನ ಹತ್ತಿದ್ವಿ, ಭಾಳ ಅಷ್ಟು ಸುಸ್ತು ಅನ್ನಿಸ್ತ, ಆದರೂ ಎಂಜಾಯ್ಮೆಂಟ್ ಮಾಡಿದ್ವಿ ರೀ ಅಲ್ಲಿದ. ನೋಡ್ರಿ, ನೀವು ಒಂದ್ಸಲ ಒಂದ್ಸಲ ಹೋಗಿ ಬರ್ರಿ, ಯಾಕಂದ್ರೆ ಅಲ್ಲಿ ವ್ಯೂವ ಬೇರೆ ಐತಿ, ಪೀಸ ಬೇರೆ ಐತಿ. ನೋಡ್ರಿ, ಆದಷ್ಟು ಇಷ್ಟು ಹೇಳಿ ಮುಗಿಸ್ತೇನಂತ, ನೆಕ್ಸ್ಟ್ ವಿಡಿಯೋದಾಗ ಸಿಗೋಣಂತ. ಇಷ್ಟ ಹೇಳಿ ಇಲ್ಲಿಗೆ ಮುಗಿಸ್ತೇನೆ ನಾನು ವಿಡಿಯೋ. Thank you.